ಇದು ಕರ್ನಾಟಕದ ಸುಪ್ರಸಿದ್ಧ ಧಾರ್ಮಿಕ ಕ್ಷೇತ್ರ. ಇಲ್ಲಿಗೆ ಪ್ರತಿನಿತ್ಯ ಸಾವಿರಾರು ಭಕ್ತರು ಬರ್ತಾರೆ. ಸಮಾಜದ ಎಲ್ಲಾ ವರ್ಗಗಳ ಜನರನ್ನ ಏಕರೀತಿಯಲ್ಲಿ ಕಾಣುವ ಈ ಪ್ರದೇಶ dharmasthala ಅಂತಲೇ ಪ್ರಸಿದ್ಧವಾಗ್ಬಿಟ್ಟಿದೆ. ಹಾಗಾದ್ರೆ ಇಲ್ಲಿರೋ manjunatha swamy ಯ ಕಥೆ ಏನು? ಇದು ಐತಿಹಾಸಿಕ ದೇವಾಲಯನ, ಪೌರಾಣಿಕ ದೇವಾಲಯನ? ಇಲ್ಲಿರೋ ವಿಶಿಷ್ಟತೆ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. dharmasthala ಹೆಸರೇ ಸೂಚಿಸುವಂತೆ ಇದು ಧರ್ಮಕ್ಕೆ ಹೆಸರಾದ ಊರು. ಇಲ್ಲಿ ಮಂಜುನಾಥನಿಗೆ ಜಾತಿ, ಧರ್ಮ, ವರ್ಗಗಳನ್ನ ಮೀರಿ ಭಕ್ತರಿದ್ದಾರೆ. ಇಲ್ಲಿ ನಡೆಯೋ ಅನ್ನದಾನ ಜಗದ್ವಿಖ್ಯಾತ. ಇಲ್ಲಿ ಕೇವಲ ಅನ್ನದಾನವಷ್ಟೇ ನಡೆಯೋದಿಲ್ಲ, dharmasthala ದ ವತಿಯಿಂದ ವಿದ್ಯಾದಾನ, ಅಭಯದಾನ ಹಾಗೂ ಆರೋಗ್ಯ ದಾನವನ್ನ ಮಾಡಲಾಗ್ತಿದೆ. ಹೀಗಾಗಿನೇ ಇಲ್ಲಿಗೆ ಬರೋ ಭಕ್ತರ ಪಾಲಿಗೆ ಇದು ಧರ್ಮವನ್ನ ರಕ್ಷಿಸ್ತಿರೋ ಕ್ಷೇತ್ರವಾಗಿ ಕಾಣ್ತಿದೆ. ಹಾಗಾಗಿನೇ ಇದಕ್ಕೆ dharmasthala ಅನ್ನೋ ಹೆಸರು ಬಂತು ಅಂತ ಕೆಲವರು ಅಂದ್ಕೊಂಡಿದ್ದಾರೆ. ಆದ್ರೆ ಇದಕ್ಕೆ dharmasthala ಅನ್ನೋ ಹೆಸರು ಬರೋದಕ್ಕೆ ಒಂದು ಘಟನೆ ಕಾರಣ ಅನ್ನೋದು ಸಾಕಷ್ಟು ಜನರಿಗೆ ಗೊತ್ತಿಲ್ಲದ ವಿಚಾರ. ಅದೇನಪ್ಪಾ ಅಂದ್ರೆ, ನೇತ್ರಾವತಿ ನದಿ ದಡದಲ್ಲಿರುವ ಈ ದೇವಾಲಯಕ್ಕೆ ಸುಮಾರು ಏಳ್ನೂರರಿಂದ ಎಂಟುನೂರು ವರ್ಷಗಳ ಇತಿಹಾಸವಿದೆ. ಈ ದೇವಾಲಯ ನಿರ್ಮಾಣವಾಗಿರೋದ್ರ ಹಿಂದೆ ಒಂದು ಕುತೂಹಲಕರ ಘಟನೆಯೇ ಇದೆ. ಶ್ರೀ ಕ್ಷೇತ್ರವನ್ನ ಹಿಂದೆ ಕುಡುಮ ಅಂತ ಕರೆಯಲಾಗ್ತಿತ್ತು. ಈ ಸ್ಥಳದಲ್ಲಿ ಈ ಹಿಂದೆ ಮಹಾನ್ ದೈವ ಭಕ್ತರಾದ ಬಿರ್ಮಣ್ಣ ಪೆರ್ಗಡೆ ಮತ್ತು ಅಮ್ಮು ಬಲ್ಲಾಳ್ತಿ ಎನ್ನುವ ದಂಪತಿಯ ನಿವಾಸವಾಗಿತ್ತು. ಅವರು ಅಪ್ಪಟ ಶಿವ ಭಕ್ತರಾಗಿದ್ರು. ಒಮ್ಮೆ ಧರ್ಮಿಷ್ಠರಾದ ಈ ದಂಪತಿಗಳ ಮನೆಗೆ ನಾಲ್ಕು ಜನ ಅತಿಥಿಗಳು ಆಗಮಿಸ್ತಾರೆ. ಬಂದ ಅತಿಥಿಗಳನ್ನ ದಂಪತಿಗಳಿಬ್ಬರು ನೇಮ ನಿಷ್ಠೆಯಿಂದ ಸತ್ಕಾರ ಮಾಡಿದ್ರು. ಬಿರ್ಮಣ್ಣ ದಂಪತಿಯ ಸತ್ಕಾರ್ಯ ಸ್ವೀಕರಿಸಿದ ಅತಿಥಿಗಳು ತುಂಬು ಮನಸ್ಸಿನಿಂದ ಅವರಿಬ್ಬರನ್ನ ಆಶೀರ್ವದಿಸಿ ಹೊರಟು ಹೋಗ್ತಾರೆ. ಅದೇ ದಿನ ರಾತ್ರಿ ಬಂದಿದ್ದ ನಾಲ್ವರು ಅತಿಥಿಗಳು ಧರ್ಮ ದೇವತೆಗಳ ರೂಪದಲ್ಲಿ ಬಿರ್ಮಣ್ಣ ಹೆಗಡೆ ಅವರ ಕನಸಿನಲ್ಲಿ ಬಂದು ನಾವು ಇದೇ ಮನೆಯಲ್ಲಿ ನೆಲೆಸಲು ಇಚ್ಛಿಸಿರುವುದಾಗಿ ಹೇಳಿದ್ರು. ಧರ್ಮ ದೇವತೆಗಳ ಆದೇಶದಂತೆ ದಂಪತಿಯು ತಾವು ವಾಸವಾಗಿದ್ದ ಮನೆಯನ್ನ ತೆರವು ಮಾಡಿ ದೇವತೆಗಳಿಗೆ ಬಿಟ್ಕೊಟ್ರಂತೆ. ಹೀಗೆ ಕನಸಿನಲ್ಲಿ ದರ್ಶನವಾದ ನಂತರನೇ ಮನೆಗೆ ಅತಿಥಿಗಳಾಗಿ ಬಂದಿದ್ದವರು ಧರ್ಮ ದೇವತೆಗಳು ಅನ್ನೋದು ಆ ದಂಪತಿಗರಿಗೆ ಗೊತ್ತಾಗಿತ್ತು. ಆ ದೈವಗಳ ಆದೇಶದಂತೆ ಪೆರ್ಗಡೆಯವರು ಆ ಮನೆಯಲ್ಲೇ ಒಂದು ಗುಡಿ ಕಟ್ಟಿಸಿ ಬ್ರಾಹ್ಮಣ ಅರ್ಚಕರನ್ನ ನೇಮಿಸ್ತಾರೆ. ಧರ್ಮ ದೇವತೆಗಳು ಅಲ್ಲಿ ಶಿವಲಿಂಗವನ್ನ ಸ್ಥಾಪಿಸುವಂತೆ ಆದೇಶಿಸಿದರಲ್ಲದೆ ತಮ್ಮ ಪ್ರತಿನಿಧಿಯಾಗಿ ಅಣ್ಣಪ್ಪ ಸ್ವಾಮಿಯನ್ನ ಕಳುಹಿಸಿಕೊಟ್ರು. ಇನ್ನು ಅಣ್ಣಪ್ಪ ಸ್ವಾಮಿ ಕದ್ರಿ ಎನ್ನುವ ಪ್ರದೇಶದಿಂದ ಶಿವಲಿಂಗವನ್ನ ತರುವ ಮುನ್ನವೇ ಧರ್ಮ ದೇವತೆಗಳು ದೇವಾಲಯವನ್ನ ನಿರ್ಮಿಸಿದ್ರು, ಅಲ್ಲಿ ಶಿವಲಿಂಗವನ್ನ ಪ್ರತಿಷ್ಠಾಪಿಸಿದ್ರು ಅನ್ನತ್ತೆ ಇಲ್ಲಿನ ಸ್ಥಳ ಪುರಾಣ. ಶ್ರೀ ಕ್ಷೇತ್ರದ ರಕ್ಷಣೆಗೆ ಧರ್ಮ ದೇವತೆಗಳು ಅಣ್ಣಪ್ಪ ಸ್ವಾಮಿಯನ್ನ ನೇಮಿಸಿದ್ರು. ಹೀಗಾಗಿನೇ ದೇವಾಲಯದೊಳಕ್ಕೆ ಪ್ರವೇಶಿಸೋಕು ಮುನ್ನವೇ ಅಣ್ಣಪ್ಪ ಸ್ವಾಮಿಯ ದರ್ಶನವಾಗೋದು. ಶ್ರೀ ಮಂಜುನಾಥನಿಗೂ ಮುನ್ನವೇ ಅಣ್ಣಪ್ಪ ಸ್ವಾಮಿಗೆ ಪೂಜೆ ಸಲ್ಲತ್ತೆ. ಇನ್ನು ಧರ್ಮ ದೇವತೆಗಳು ನಿರ್ಮಿಸಿದ್ದ ದೇವಾಲಯವಾದ್ದರಿಂದ ಈ ಕ್ಷೇತ್ರಕ್ಕೆ dharmasthala ಅನ್ನೋ ಹೆಸರು ಬಂತು.
ಈ ಪುಣ್ಯಕ್ಷೇತ್ರದಲ್ಲಿ ದೈನಂದಿನ ಪೂಜೆ, ಅನ್ನ ಸಂತರ್ಪಣೆ, ಧಾರ್ಮಿಕ ವಿಧಿವಿಧಾನಗಳಲ್ಲಿ ಸ್ವಲ್ಪ ಲೋಪದೋಷ ಬಂದ್ರೂ ಧರ್ಮಾಧಿಕಾರಿಗಳಿಗೆ ಅಣ್ಣಪ್ಪ ಕನಸಿನಲ್ಲಿ ಬಂದು ಎಚ್ಚರಿಸ್ತಾನೆ ಅನ್ನೋ ನಂಬಿಕೆ ಇದೆ. ಮತ್ತೊಂದು ಕಥೆಯ ಪ್ರಕಾರ ಹದಿನಾರನೇ ಶತಮಾನದಲ್ಲಿ ದೇವರಾಜ ಹೆಗ್ಗಡೆಯವರು udupi ಯ ವಾದಿರಾಜ ಸ್ವಾಮಿಗಳನ್ನ dharmasthala ಕ್ಕೆ ಆಹ್ವಾನಿಸಿದ್ರಂತೆ. ಆದ್ರೆ dharmasthala ದಲ್ಲಿರೋ ಶಿವಲಿಂಗ ಧಾರ್ಮಿಕ ವಿಧಿವಿಧಾನಗಳು ನಡೆದು ಪ್ರತಿಷ್ಠಾಪಿಸಲ್ಪಟ್ಟ ಲಿಂಗ ಅಲ್ಲ ಅಂತ ವಾದಿರಾಜರು ಅಲ್ಲಿ ಭಿಕ್ಷೆಯನ್ನ ನಿರಾಕರಿಸಿದ್ರಂತೆ. ಹೀಗಾಗಿ ದೇವರಾಜ ಹೆಗ್ಗಡೆಯವರು ವಾದಿರಾಜರಿಗೆ ಶಿವಲಿಂಗವನ್ನ ಧಾರ್ಮಿಕ ವಿಧಿವಿಧಾನಗಳ ಸಮೇತ ಮತ್ತೊಮ್ಮೆ ಪ್ರತಿಷ್ಠಾಪಿಸುವಂತೆ ಕೇಳ್ಕೊಂಡಿದ್ರಂತೆ. ಇದರಿಂದ ಪ್ರಸನ್ನಗೊಂಡ ವಾದಿರಾಜ ಸ್ವಾಮಿಗಳು dharmasthala ದಲ್ಲಿ ಲಿಂಗವನ್ನ ಪುನರ್ಸ್ಥಾಪಿಸಿದ್ರಂತೆ. ಆ ನಂತರ ವಾದಿರಾಜರೇ ಈ ಪ್ರದೇಶಕ್ಕೆ dharmasthala ಅಂತ ಹೆಸರನ್ನಿಟ್ಟಿದ್ರಂತೆ. ಅಷ್ಟೇ ಅಲ್ಲದೆ ಹೆಗ್ಗಡೆ ಕುಟುಂಬದವರಿಗೆ ಇಲ್ಲಿನ ಪೂಜೆ ಪುನಸ್ಕಾರಗಳ ಉಸ್ತುವಾರಿ ನೋಡ್ಕೊಂಡು ಹೋಗುವಂತೆ ತಿಳಿಸಿದ್ರು ಅನ್ನತ್ತೆ ಮತ್ತೊಂದು ಕತೆ. ಹೀಗಾಗಿನೇ ಹೆಗ್ಗಡೆ ಕುಟುಂಬದವರು ನೂರಾರು ವರ್ಷಗಳಿಂದ ಶ್ರೀ ಕ್ಷೇತ್ರಕ್ಕಾಗಿ ತಮ್ಮನ್ನ ತಾವು ಸಮರ್ಪಿಸಿಕೊಂಡಿದ್ದಾರೆ. ಸುಮಾರು ಇಪ್ಪತ್ತೊಂದು ತಲೆಮಾರುಗಳಿಂದಲೂ ಹೆಗ್ಗಡೆ ಕುಟುಂಬ ಮಂಜುನಾಥನ ಸೇವೆಯನ್ನ ಮಾಡ್ತಿದೆ ಅಂತ ಹೇಳಲಾಗತ್ತೆ. ಅದರಲ್ಲೂ ಹತ್ತೊಂಬತ್ ನೂರ ಹದಿನೆಂಟರಲ್ಲಿ ಮಂಜಯ್ಯ ಹೆಗ್ಗಡೆಯವರು ಕ್ಷೇತ್ರದ ಧರ್ಮಾಧಿಕಾರಿಯಾಗಿ ಮೂವತ್ತೇಳು ವರ್ಷ ಸೇವೆ ಸಲ್ಲಿಸಿದ್ರು. ಆ ನಂತರ ರತ್ನವರ್ಮ ಹೆಗ್ಗಡೆಯವರು ಹದಿಮೂರು ವರ್ಷ ಸೇವೆ ಸಲ್ಲಿಸಿದ್ರೆ, ತಮ್ಮ ಇಪ್ಪತ್ತನೇ ವಯಸ್ಸಿನಿಂದ ಅಂದ್ರೆ ಹತ್ತೊಂಬತ್ ನೂರ ಅರವತ್ತೆಂಟರಿಂದ ಡಾಕ್ಟರ್ veerendra heggade ಕ್ಷೇತ್ರದ ಜವಾಬ್ದಾರಿಯನ್ನ ವಹಿಸಿಕೊಂಡು ಬಂದಿದ್ದಾರೆ. ಇಲ್ಲಿ ಸಾಮೂಹಿಕ ವಿವಾಹವೂ ಕೂಡ ಏರ್ಪಡುತ್ತೆ. ಇದರ ಸಂಪೂರ್ಣ ಉಸ್ತುವಾರಿಯನ್ನ ದೇವಾಲಯದ ಧರ್ಮಾಧಿಕಾರಿಗಳು ವಹಿಸಿಕೊಳ್ತಾರೆ. dharmasthala ದಲ್ಲಿ ಪ್ರತಿನಿತ್ಯವೂ ಪೂಜೆ ಪುನಸ್ಕಾರ ನಡೆಯುತ್ತಲೇ ಇರುತ್ತೆ. ಅದಲ್ಲದೆ ವರ್ಷಕ್ಕೆ ಮೂರ್ನಾಲ್ಕು ಬಾರಿ ದೇವರ ಉತ್ಸವಗಳು ಕೂಡ ನಡೆಯುತ್ತವೆ. ಕಾರ್ತಿಕ ಮಾಸದಲ್ಲಿ ಲಕ್ಷ ದೀಪೋತ್ಸವ, ಚೈತ್ರ ಮಾಸದಲ್ಲಿ ಅಣ್ಣಪ್ಪ ದೈವಗಳ ನೇಮೋತ್ಸವ, ಮಹಾರಥೋತ್ಸವ, ಮಾಘ ಮಾಸದಲ್ಲಿ ಮಹಾಶಿವರಾತ್ರಿ ಉತ್ಸವಗಳು. ಈ ಸಂದರ್ಭದಲ್ಲಿ ಇಡೀ dharmasthala ವೇ ಪ್ರಕಾಶಮಾನವಾಗಿ ಕಂಗೊಳಿಸುತ್ತೆ. dakshina kannada ಜಿಲ್ಲೆಯಲ್ಲಿ ಏನೇ ತಪ್ಪಿದ್ರೂ ಕೂಡ dharmasthala ದ ಶ್ರೀ ಮಂಜುನಾಥನಿಗೆ ಮಾತ್ರ ಎಂದಿಗೂ ಪೂಜಾ ಕೈಂಕರ್ಯಗಳು ತಪ್ಪಲ್ಲ. ಇನ್ನು ಇಲ್ಲಿ ಇನ್ನೂರ ಹತ್ತು ಟನ್ ಏಕಶಿಲೆಯ ಮೂವತ್ತೊಂಬತ್ತು ಅಡಿ ಎತ್ತರದ ಬಾಹುಬಲಿಯ ಮೂರ್ತಿ ಇದೆ. ಇದು ಕೂಡ ಶ್ರವಣಬೆಳಗೊಳದಲ್ಲಿರೋ ಬಾಹುಬಲಿಯ ಮೂರ್ತಿಯಷ್ಟೇ ಪ್ರಸಿದ್ಧಿ ಹೊಂದಿದೆ. ಅದರೊಟ್ಟಿಗೆ ಐವತ್ತಕ್ಕೂ ಹೆಚ್ಚು ಕಾಲೇಜುಗಳು dharmasthala ಟ್ರಸ್ಟ್ನ ಅಧೀನಕ್ಕೆ ಒಳಪಟ್ಟಿವೆ. ಶ್ರೀ ಮಂಜುನಾಥ ಆಸ್ಪತ್ರೆಯ ಮೂಲಕ ಜನರಿಗೆ ಆರೋಗ್ಯ ಭಾಗ್ಯವನ್ನ ಸಹ dharmasthala ನೀಡ್ತಿದೆ. ಹೀಗಾಗಿನೇ ಶ್ರೀ ಮಂಜುನಾಥೇಶ್ವರನ ಸಾನ್ನಿಧ್ಯದಲ್ಲಿ ಅನ್ನದಾನದ ಜೊತೆಗೆ ವಿದ್ಯಾದಾನ, ವಸ್ತ್ರದಾನ, ಅಭಯದಾನ ಹಾಗೂ ಔಷಧ ದಾನವೂ ಅನೂಚಾನವಾಗಿ ನಡೆದುಕೊಂಡು ಬಂದಿರೋದು. ಅಷ್ಟೇ ಅಲ್ಲದೆ ಧರ್ಮ ದೇವತೆಗಳು ನೆಲೆಸಿದ ಈ ತಾಣ ಒಂದು ರೀತಿಯಲ್ಲಿ ನ್ಯಾಯಾಲಯ ಕೂಡ. ಕೋರ್ಟ್ ಕಚೇರಿಗಳಲ್ಲಿ ಪರಿಹಾರ ಕಾಣದ ಎಷ್ಟೋ ಪ್ರಕರಣಗಳಿಗೆ ಶ್ರೀ ಕ್ಷೇತ್ರದಲ್ಲಿ ಪರಿಹಾರ ಸಿಕ್ಕಿದೆ.
ಇದಕ್ಕೆ ಈ ಸ್ಥಳದ ಮಹಿಮೆ ಹಾಗೂ ಜನರಿಗೆ ಈ ದೇವರ ಬಗ್ಗೆ ಇರುವ ನಂಬಿಕೆಯೇ ಕಾರಣ. ಸ್ನೇಹಿತರೆ, dharmasthala ಬೆಳ್ತಂಗಡಿ ತಾಲೂಕಿನಲ್ಲಿರೋ ಒಂದು ಗ್ರಾಮ. ಈ ಗ್ರಾಮಕ್ಕೆ ಅಂತಲೇ ಒಂದು ಗ್ರಾಮ ಪಂಚಾಯಿತಿ ಸಹ ಇದೆ. ಇಲ್ಲಿಗೆ ರಾಜ್ಯದ ವಿವಿಧ ಕಡೆಗಳಿಂದ ಬಸ್ ಸೌಲಭ್ಯ ಇದೆ. ಇಲ್ಲಿಗೆ ಬರೋ ಭಕ್ತರಿಗೆ ಉಳಿದುಕೊಳ್ಳೋಕೆ ಅಂತಲೇ ಸಾಕಷ್ಟು ಛತ್ರಗಳು, ವಸತಿ ನಿಲಯಗಳನ್ನ dharmasthala ಆಡಳಿತ ಮಂಡಳಿ ಮಾಡಿದೆ. ಹೀಗಾಗಿನೇ ಈ ಕ್ಷೇತ್ರ ಕರ್ನಾಟಕದ ಕೈಲಾಸವಾಗಿರೋದು. ಸ್ನೇಹಿತರೆ, ಇದು ನೇತ್ರಾವತಿಯ ತೀರದಲ್ಲಿರೋ ಪುಣ್ಯಕ್ಷೇತ್ರ. ನೇತ್ರಾ ನದಿಯಲ್ಲಿ ಸ್ನಾನ ಮಾಡಿ, ಆದ್ರೆ ನದಿ ಹಾಗೂ ಅದರ ಸ್ನಾನಘಟ್ಟಗಳು ಹಾಗೂ ತೀರವನ್ನ ಗಲೀಜು ಮಾಡಬೇಡಿ. ಅಕಸ್ಮಾತ್ ನಿಮ್ಮ ಕಣ್ಣೆದುರು ಯಾರಾದ್ರೂ ಹಾಗೆ ಮಾಡ್ತಿದ್ರೆ ಅವರಿಗೂ ಕರೆದು ಬುದ್ಧಿ ಹೇಳಿ. ಪ್ರಕೃತಿಯನ್ನ, ಸ್ವಚ್ಛತೆಯನ್ನ ನಾವು ಕಾಪಾಡದೇ ಇದ್ರೆ ಇನ್ಯಾರ್ ತಾನೇ ಕಾಪಾಡೋದಕ್ ಸಾಧ್ಯ? ಗೆಳೆಯರೇ, ಇದು dharmasthala ದ ಬಗೆಗಿನ ಚಿಕ್ಕ ಮಾಹಿತಿ. ಮುಂದಿನ ವಿಡಿಯೋದಲ್ಲೂ ಇಂತಹದ್ದೇ ವಿಶೇಷ ಮಾಹಿತಿನ ನಿಮ್ಮ ಮುಂದಿಡ್ತೀನಿ.